Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸರಳವಾಗಿ ಮನೆಯಲ್ಲಿ ಅಮಾವಾಸ್ಯೆ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಅಮಾವಾಸ್ಯೆ ಪೂಜೆ ಅನ್ನೋದು ಬಹಳ ವಿಶೇಷವಾದಂತಹ ಪೂಜೆ. ಯಾರು ಅಮಾವಾಸ್ಯೆ ಪೂಜೆಯನ್ನು ಮಾಡ್ತಾರೋ ಅಂಥವರ ಮನೆಯಲ್ಲಿ ಅಷ್ಟ ಐಶ್ವರ್ಯಗಳು ತುಂಬಿರುತ್ತೆ ಅಂತಲೂ ಕೂಡ ಹೇಳ್ಬೋದು. ಹಾಗೆ ಅಮಾವಾಸ್ಯೆ ತುಂಬ ಕೆಟ್ಟದು ಅಂತ ಕೆಲವರು ತಿಳ್ಕೊಂಡಿರ್ತಾರೆ. ಆದರೆ ನಿಜವಾಗ್ಲೂ ಅಮಾವಾಸ್ಯೆ ಅನ್ನೋದು ಕೆಟ್ಟದಲ್ಲ. ಅಮಾವಾಸ್ಯೆ ಪೂಜೆಯನ್ನು ಮಾಡೋದ್ರಿಂದ ನಾವು ಸಾಕಷ್ಟು ವಿಶೇಷ ಫಲಗಳನ್ನು ಪಡಿಬೋದು. ಹಾಗಿದ್ರೆ ಈ ಅಮಾವಾಸ್ಯೆ ದಿನ ಯಾವ ರೀತಿ ಸರಳವಾಗಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ಅಮಾವಾಸ್ಯೆಯ ದಿನ ದೃಷ್ಟಿ ನಿವಾರಿಸೋದು ಯಾವ ರೀತಿ ಅನ್ನೋದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಮೊದಲನೇದಾಗಿ ಅಮಾವಾಸ್ಯೆ ಪೂಜೆಯನ್ನು ಮಾಡಬೇಕು ಅಂತಂದರೆ ಪೂಜೆ ಸಾಮಗ್ರಿಗಳನ್ನೆಲ್ಲ ಅಮಾವಾಸ್ಯೆಗೂ ಮುಂಚೆನೇ ಕ್ಲೀನ್ ಮಾಡಿ ಇಟ್ಕೊಬೇಕಾಗತ್ತೆ. ಅಮಾವಾಸ್ಯೆಗೂ ಒಂದಿನ ಮುಂಚೆ ಅಥವಾ 2 ದಿನ ಮುಂಚೆನೇ ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಬೇಕು. ಯಾಕಂದರೆ ಅಮಾವಾಸ್ಯೆ ದಿನ ಕಳಸ ಕದಲಿಸೋದಾಗಲಿ ಅಥವಾ ದೇವ್ರ ಸಾಮಗ್ರಿಗಳನ್ನ ಕ್ಲೀನ್ ಮಾಡೋದಾಗಲಿ ಮಾಡಬಾರ್ದು. ದೇವ್ರ ಸಾಮಗ್ರಿಗಳನ್ನು ಜೊತೆಗೆ ದೇವ್ರ ಮನೆಯನ್ನು ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋಗಳನ್ನೆಲ್ಲ ಒರೆಸಿ ಅರ್ಶಿನ ಕುಂಕುಮ ಇಟ್ಟು ರೆಡಿ ಮಾಡಿ ಇಟ್ಕೊಬೇಕು. ಇನ್ನು ಅಮಾವಾಸ್ಯೆ ದಿನ ಬೇಗ ಎದ್ದು ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ತಲೆಗೆ ಸ್ನಾನ ಮಾಡಿಕೊಂಡು ಅನಂತರ ಹೊಸ್ತಿಲಿಗೆ ಅರ್ಶಿನ ಕುಂಕುಮ ಇಟ್ಟು ಹೂಗಳನ್ನು ಇಟ್ಟು ರಂಗೋಲಿ ಹಾಕಿ ತುಳಸಿಗೂ ಕೂಡ ಹೂಗಳನ್ನೆಲ್ಲ ಇಟ್ಟು ಅಲಂಕಾರ ಮಾಡಿ ಹೊಸ್ತಿಲು ತುಳಸಿ ಪೂಜೆ ಮುಗಿಸಿ ಅನಂತರ ಅಡುಗೆ ಮನೆಯಲ್ಲಿ ದೀಪವನ್ನು ಹಚ್ಚಿ ಗ್ಯಾಸ್ ಸ್ಟವ್ ಪೂಜೆ ಮಾಡಿ ಅನಂತರ ದೇವ್ರ ಪೂಜೆಯನ್ನು ಮಾಡಬೇಕಾಗತ್ತೆ. ದೇವ್ರ ಪೂಜೆ ಆರಂಭ ಮಾಡೋದಕ್ಕಿಂತ ಮುಂಚೆ, ಅಂದರೆ ಕಳಸ ಸ್ಥಾಪನೆ ಮಾಡೋದಕ್ಕಿಂತ ಮುಂಚೆ ಒಂದು ದೀಪಕ್ಕೆ ಅರ್ಶಿನ ಕುಂಕುಮವನ್ನು ಇಟ್ಟು ಎಣ್ಣೆ ಬತ್ತಿ ಎಲ್ಲ ಹಾಕಿ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ ದೀಪವನ್ನು ಹಚ್ಚಿ ದೀಪಕ್ಕೆ ಅಕ್ಷತೆ ಹೂವನ್ನು ಅರ್ಪಿಸಿ ದೀಪಂ ಜ್ಯೋತಿ ಪರಬ್ರಹ್ಮ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಅನಂತರ ನೀವು ಕಳಸ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಇನ್ನು ಕಳಸವನ್ನು ನಿಮ್ಮ ಪದ್ಧತಿಗೆ ಅನುಸಾರವಾಗಿ ನೀವು ಎಲೆ ಕಳಸ ಇಡ್ತೀರೋ ಕಾಯಿ ಕಳಸ ಇಡ್ತೀರೋ ನೋಡಿಕೊಂಡು ಇಡಬೇಕಾಗತ್ತೆ. ಕಳಸ ಇಡೋದಕ್ಕೆ ಮೊದಲು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅನಂತರ ಅದರ ಮೇಲೆ ಕಳಸವನ್ನು ಇಡಬೇಕು. ಕಳಸಕ್ಕೆ ಅರ್ಶಿನ ಕುಂಕುಮವನ್ನು ಇಟ್ಟಿರಬೇಕು. ಹಾಗೆ ಕಳಸಕ್ಕೆ ಶುದ್ಧವಾಗಿರುವಂಥ ನೀರನ್ನು ಹಾಕಿ 5 ವೀಳ್ಯದೆಲೆಯನ್ನು ಇಟ್ಟು ಅರ್ಶಿನ ಕುಂಕುಮ ಅಕ್ಷತೆ ಕಾಯಿನನ್ನು ಹಾಕಬೇಕು. ಬೆಳ್ಳಿದಾಗಲಿ ತಾಮ್ರದಾಗಲಿ ಅಥವಾ 1 ರೂಪಾಯಿ ಕಾಯಿನ್ ಆಗಲಿ ಹಾಕಿ ಹೊಸ ತೆಂಗಿನಕಾಯನ್ನು ಇಡಬೇಕಾಗತ್ತೆ. ಅಮಾವಾಸ್ಯೆ ದಿನ ಕಳಸವನ್ನು ಚೇಂಜ್ ಮಾಡೋರು ಹೊಸ ಕಾಯಿಗೆ ಅರ್ಶಿನ ಕುಂಕುಮವನ್ನು ಇಟ್ಟು ಕಳಸಕ್ಕೆ ಇಟ್ಟು ಹೂವಿನಿಂದ ಅಲಂಕಾರ ಮಾಡಬೇಕು. ಅಮಾವಾಸ್ಯೆ ದಿನ ಕಳಸವನ್ನು ಬದಲಾಯಿಸೋರು ತಿಂಗಳಿಗೊಂದ್ಸಲನೇ ಕಳಸವನ್ನು ಕದಲಿಸ್ಬೇಕು, ಮಧ್ಯದಲ್ಲಿ ಕದಲಿಸೋದಕ್ಕೆ ಹೋಗಬಾರ್ದು. ಹಾಗಾಗಿನೇ ಆದಷ್ಟು ಜನ ಮಾವಿನ ಎಲೆನೇ ಇಡ್ತಾರೆ, ಒಂದು ತಿಂಗಳವರೆಗೂ ಕೂಡ ಒಣಗೋದಿಲ್ಲ ಅಂತ.
ನೀವು ಎಲೆ ಒಣಗ್ತಾ ಇದೆ ಅಂತಂದರೆ ಹುಣ್ಣಿಮೆ ದಿನ ನೀವು ಬೇಕಿದ್ದರೆ ಎಲೆಯನ್ನು ಚೇಂಜ್ ಮಾಡಿ ಅದೇ ಕಾಯನ್ನು ಇಟ್ಟು ಕಳಸವನ್ನು ಸ್ಥಾಪನೆ ಮಾಡ್ಬೋದು. ಇನ್ನು ಮನೇಲಿರುವಂತಹ ವಿಗ್ರಹಗಳನ್ನೆಲ್ಲ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಆ ವಿಗ್ರಹಗಳನ್ನು ಇಟ್ಕೊಬೇಕು. ವಿಗ್ರಹಗಳಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿರಬೇಕು. ಹೂಗಳನ್ನು ಇಟ್ಟು ಅಲಂಕಾರ ಮಾಡಬೇಕಾಗತ್ತೆ. ಇನ್ನು ಅಮಾವಾಸ್ಯೆ ಪೂಜೆ ಅಂದರೆ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀ ಪೂಜೆ ಮಾಡೋದ್ರಿಂದನೇ ಅಷ್ಟ ಐಶ್ವರ್ಯಗಳು ನಮಗೆ ಲಭಿಸೋದು. ಹಾಗಾಗಿ ಮನೇಲಿರುವಂಥ ಲಕ್ಷ್ಮೀ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ಅನಂತರ ವಿಶೇಷವಾಗಿ ಅರ್ಚನೆ ಮಾಡೋದ್ರ ಮುಖಾಂತರ ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ಇನ್ನು ದೇವರಿಗೆ ನೈವೇದ್ಯಕ್ಕೆ ಅಂತ ಹಣ್ಣುಗಳನ್ನ ಇಟ್ಕೊಂಡಿದ್ರೆ ಅಥವಾ ಏನಾದರೂ ಸಿಹಿ ನೈವೇದ್ಯವನ್ನು ಮಾಡಿದರೆ ಅದನ್ನು ಕೂಡ ತಯಾರು ಮಾಡ್ಕೊಬೇಕಾಗತ್ತೆ. ಅಮಾವಾಸ್ಯೆ ದಿನ ವಿಶೇಷವಾಗಿ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಲಕ್ಷ್ಮಿಗೆ ನೀವು ತಾಂಬೂಲವನ್ನು ಕೂಡ ಇಡ್ಬೋದು. ಬ್ಲೌಸ್ ಪೀಸು, ಬಳೆ ಇದೆಲ್ಲದನ್ನು ಕೂಡ ಇಟ್ಟರೆ ಒಳ್ಳೆಯದು. ಇಡಲೇಬೇಕು ಅಂತ ಅಗತ್ಯ ಏನೂ ಇಲ್ಲ, ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಅಭಿಷೇಕ ಮಾಡಿ ಇಟ್ಕೊಂಡ್ರು ಅಂತ ಲಕ್ಷ್ಮೀ ವಿಗ್ರಹಕ್ಕೆ ಅರ್ಶಿನ ಕುಂಕುಮ, ಅಕ್ಷತೆ ಹಾಗೆ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ ಅನಂತರ ಅರ್ಚನೆಯನ್ನು ಆರಂಭ ಮಾಡಬೇಕು. ಅರ್ಚನೆಯನ್ನು ನೀವು ಕುಂಕುಮಾರ್ಚನೆಯನ್ನು ಮಾಡ್ಬೋದು, ಬಿಡಿ ಹೂಗಳಿಂದ ಅರ್ಚನೆಯನ್ನು ಮಾಡ್ಬೋದು, ಅಕ್ಷತೆಯಿಂದ ಅರ್ಚನೆ ಮಾಡ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಗುಲ್ಗಂಜಿ, ಏಲಕ್ಕಿ ಈ ರೀತಿಯಾದಂತಹ ವಸ್ತುಗಳಿದ್ದರೆ ಆ ವಸ್ತುಗಳಿಂದನೂ ಕೂಡ ನೀವು ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆ ಆರಂಭ ಮಾಡೋದಕ್ಕಿಂತ ಮುಂಚೆ ಮೊದಲು ಧೂಪವನ್ನು ತೋರಿಸಿ ದೇವಿಯನ್ನು ಆವಾಹನೆ ಮಾಡಬೇಕು. ಅಂದರೆ ನಾನಿವತ್ತಿನ ದಿವಸ ಈ ರೀತಿಯಾಗಿ ಅಮಾವಾಸ್ಯೆ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಈ ಒಂದು ಪೂಜೆಯಿಂದ ನಮ್ಮ ಮನೆಗೆ ಒಳಿತಾಗಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಪೂಜೆಯನ್ನು ಆರಂಭ ಮಾಡಬೇಕು. ಅನಂತರ ಅರ್ಚನೆಯನ್ನು ಹೇಳಿದ್ನಲ್ವ, ನಿಮಗೆ ಯಾವುದರಿಂದ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅದರಿಂದ ಅರ್ಚನೆಯನ್ನು ಮಾಡಿ ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆ ಮುಗಿದ ನಂತರ ಮತ್ತೊಮ್ಮೆ ಧೂಪವನ್ನು ತೋರಿಸ್ಬೇಕು. ಧೂಪ ಆದ ನಂತರ ನೀವು ನೈವೇದ್ಯಕ್ಕೆ ಅಂತ ಏನಿಟ್ಕೊಂಡಿರ್ತೀರೋ ಅದನ್ನು ನೈವೇದ್ಯ ಮಾಡಬೇಕಾಗತ್ತೆ. ಹಣ್ಣಿಟ್ಟಿದ್ರೆ ಹಣ್ಣು ನೈವೇದ್ಯ ಮಾಡಬೇಕು, ಅಥವಾ ನಿಮ್ಮ ಕೈಲಿ ಏನೂ ಮಾಡೋದಕ್ಕಾಗಲಿಲ್ಲ ಅಂದರೆ ಹಸಿ ಹಾಲನ್ನು ಇಟ್ಟು ನೈವೇದ್ಯವನ್ನು ಮಾಡ್ಬೋದು, ಡ್ರೈ ಫ್ರೂಟ್ಸನ್ನು ಇಟ್ಟು ನೈವೇದ್ಯವನ್ನು ಮಾಡ್ಬೋದು, ಅಥವಾ ಏನಾದರೂ ಸಿಹಿ ನೈವೇದ್ಯ ಮಾಡಿದ್ದೀರಿ ಅಂದ್ರೂ ಕೂಡ ಅದನ್ನು ದೇವರಿಗೆ ನೈವೇದ್ಯವನ್ನು ಮಾಡಿ ಲಕ್ಷ್ಮೀ ದೇವಿಗೆ ಅಂತ ತಾಂಬೂಲವನ್ನು ಏನಿಟ್ಟಿರ್ತೀರಲ್ಲ ಅದನ್ನು ಕೂಡ ಲಕ್ಷ್ಮಿಗೆ ಅರ್ಪಿಸಿ ಕೊನೆಯದಾಗಿ ಮಹಾಮಂಗಳಾರತಿಯನ್ನು ಮಾಡಬೇಕಾಗತ್ತೆ ಕರ್ಪೂರವನ್ನು ಹಚ್ಕೊಂಡು. ಇನ್ನು ಅಮಾವಾಸ್ಯೆ ಪೂಜೆ ಮುಕ್ತಾಯ ಆಗೋದು ಯಾವಾಗ ಅಂತಂದರೆ ಮನೆ ತುಂಬ ಸಾಂಬ್ರಾಣಿ ಧೂಪವನ್ನು ಹಾಕಿದಾಗ, ಜೊತೆಗೆ ಅಮಾವಾಸ್ಯೆ ದಿನ ದೃಷ್ಟಿಯನ್ನು ನಿವಾರಿಸಿದಾಗ್ಲೇ ಅಮಾವಾಸ್ಯೆ ಪೂಜೆ ಸಂಪೂರ್ಣವಾಗಿ ಆಗುವಂಥದ್ದು. ಹಾಗಾಗಿ ಸಾಕಷ್ಟು ರೀತಿಯಲ್ಲಿ ನಿಮಗೆ ಹಾಗೆ ನಿಮ್ಮ ಮನೆಗೆ ನಿಮ್ಮ ಅಂಗಡಿ ಮುಂಗಟ್ಟುಗಳೇನಾದರೂ ಇಟ್ಟಿದ್ರೆ ಅಲ್ಲೂ ಕೂಡ ದೃಷ್ಟಿಯನ್ನು ನಿವಾರಿಸೋದು ಹೇಗೆ ಅಂತ ಸುಮಾರು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಸರಳ ವಿಧಾನ ಅಂತಂದರೆ ಒಂದು ನಿಂಬೆಹಣ್ಣಿನಿಂದ ದೃಷ್ಟಿ ನಿವಾರಿಸಿ ಹೊಸ್ತಿಲ ಮೇಲೆ ಇಟ್ಕೊಂಡು ಅರ್ಧ ಭಾಗಕ್ಕೆ ಕತ್ತರಿಸಿ ಅದಕ್ಕೆ ಒಂದು ಹೋಳಿಗೆ ಅರಿಶಿನ, ಒಂದು ಹೋಳಿಗೆ ಕುಂಕುಮವನ್ನು ಇಟ್ಟು ಅದನ್ನು ನೀವು ಹೊಸ್ತಿಲ ಹತ್ರ ಇಡ್ಬೋದು. ಹಾಗೇನೇ ಇಡ್ಬೋದು ಅಥವಾ ಉಪ್ಪಿನ ಮೇಲೆ ಇಟ್ಟರೂ ಕೂಡ ನಡೆಯುತ್ತೆ. ನಾನಿವಾಗ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ.
ಈ ರೀತಿಯಾಗಿ ಹೊಸ್ತಿಲಿನ ಅಕ್ಕಪಕ್ಕದಲ್ಲಿ ಬಲಭಾಗದಲ್ಲಿ ಕೆಂಪು ಬಣ್ಣದ್ದು ಹಾಗೆ ಎಡಭಾಗದಲ್ಲಿ ಹಳದಿ ಬಣ್ಣದನ್ನು ಇಡ್ಬೋದು. ಇನ್ನು ಅಮಾವಾಸ್ಯೆ ಪೂಜೆ ಅಂತ ಹೇಳಿದಾಗ ಅಮಾವಾಸ್ಯೆ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಅಮಾವಾಸ್ಯೆ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅನ್ನೋದು ಒಂದು ತಿಥಿ ಅಂತ ಇರುತ್ತೆ. ಆ ಸಮಯದ ಒಳಗಡೆ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಸೂರ್ಯ ಉದಯ ಆಗುವಂಥ ಸಮಯ ಯಾವ ತಿಥಿಯಲ್ಲಿ ಬಂದಿರುತ್ತೋ ಅಂತಹ ದಿನ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಮಾವಾಸ್ಯೆ ದಿನ ಆದಷ್ಟು ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಮಾವಾಸ್ಯೆ ದಿನ ಬೇಗನೆ ಆದಷ್ಟು ಬೇಗನೆ ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡಿ. ಇನ್ನು ಪೂಜೆ ಬೆಳಗ್ಗೆ ಸರಳವಾಗಿ ಮಾಡಿದರೂ ಕೂಡ ಸಂಜೆ ಮುಖ ಕೈಕಾಲು ತೊಳ್ಕೊಂಡು ಬಾಗ್ಲತ್ರ ಹಾಗೆ ತುಳಸಿ ಹತ್ರ ದೀಪವನ್ನು ಹಚ್ಚಿ, ದೇವ್ರ ಮನೇಲಿ ಕೂಡ ಮತ್ತೆ ದೀಪವನ್ನು ಹಚ್ಚಿ ಸರಳವಾಗಿ ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸರಳವಾಗಿ ಅಮಾವಾಸ್ಯೆ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.